ಹಲಸಿನ ಹಣ್ಣು ತಿನ್ನೋದಕ್ಕಷ್ಟೇ ರುಚಿಕರವಲ್ಲ, ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿಯಾಗಿದೆ. ಹಲಸಿನ ಹಣ್ಣು ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲ ಅದರಲ್ಲಿ ವೆರೈಟಿಯಾಗಿ ಅಡುಗೆಗಳನ್ನ ಮಾಡ್ತಾರೆ. ಅದರಲ್ಲಿ ಈ ಹಲ್ವಾ ಕೂಡ ಒಂದು. ಕೆಲವೊಮ್ಮೆ ನಾವು ದೊಡ್ಡ ದೊಡ್ಡ ಹಲಸಿನ ಹಣ್ಣು ತಂದಾಗ ಪೂರ್ತಿ ಹಲಸಿನ ಹಣ್ಣು ತಿನ್ನೋಕ್ಕಾಗಲ್ಲ, ಹಾಗಾಗಿ ಅರ್ಧ ಹಲಸಿನ ಹಣ್ಣು ಅಷ್ಟೇ ಖಾಲಿ ಮಾಡಿರ್ತೀವಿ. ಅಂಥ ಸಮಯದಲ್ಲಿ ಈ ರೀತಿ ಹಲ್ವಾನ ಮಾಡಿಟ್ಕೊಂಡ್ರೆ ಒಂದು ವಾರ 15 ದಿನ ತನಕ ಆದರೂ ಇದನ್ನು ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ವಿಶೇಷವಾದಂಥ ರುಚಿ ಇರುತ್ತೆ. ಇದರಲ್ಲಿ ನಾನು ಸಕ್ಕರೆ ಕೂಡ ಬಳಸದೇ ಇರೋದ್ರಿಂದ ನೀವು ಯಾವುದೇ ರೀತಿ ಭಯ ಇಲ್ಲದೆ ತಿನ್ಬೋದು. ನೋಡಿ, ಈಗ ಹಲಸಿನ ಹಣ್ಣನ್ನ ಫಸ್ಟು ಅದರಲ್ಲಿರುವಂಥ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಟ್ಕೊಳ್ಳಿ. ಪೇಸ್ಟ್ ಮಾಡಿಟ್ಕೊಂಡಾದ್ಮೇಲೆ ಇಲ್ಲಿ ಒಂದು ಪಾತ್ರೆ ತೊಗೊಂಡು ನಾನು ಎಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೋ ಅದರಲ್ಲಿ ಒಂದು ಕಾಲು ಭಾಗ ತೊಗೊಂಡಿದ್ದೀನಿ. ಕೆಲವೊಂದು ಹಲಸಿನ ಹಣ್ಣು ಏನಾಗಿರುತ್ತೆ ಅಂದರೆ ತುಂಬ ಸಿಹಿಯಾಗಿರುತ್ತೆ, ಆವಾಗ ಅಷ್ಟೊಂದು ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಹಲಸಿನ ಹಣ್ಣು ಸಿಹಿ ನೋಡಿಕೊಂಡು ಹಾಕೊಳ್ಳಿ. ಕಾಲು ಭಾಗದಷ್ಟು ಬೆಲ್ಲ ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಅದು ಬೆಲ್ಲ ಚೆನ್ನಾಗಿ ಕರಗಬೇಕು. ಈಗ ಇನ್ನೊಂದು ಪಾತ್ರೆ ತೊಗೊಂಡು ಒಂದು 3 ಸ್ಪೂನಷ್ಟು ತುಪ್ಪ ಹಾಕಿ ಹಲಸಿನ ಹಣ್ಣಿನ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕಡಿಮೆ ಉರಿನಲ್ಲಿರಬೇಕು ಮತ್ತು ಯಾವುದೇ ರೀತಿ ಮಧ್ಯದಲ್ಲಿ ಬಿಟ್ಟು ಹೋಗಬಾರ್ದು. ನೀಟಾಗಿ ಒಂದು 10 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಕಡೆ ಬೆಲ್ಲದ್ದು ನೀರು ಚೆನ್ನಾಗಿ ಕುದೀತಿದೆ. ನೋಡಿ, ಈ ರೀತಿ ಬೆಲ್ಲ ಕರಗಿದ್ರೆ ಸಾಕು, ಅದು ಯಾವುದೇ ರೀತಿ ಪಾಕ ಬರೋ ಅವಶ್ಯಕತೆ ಇಲ್ಲ. ಇದು ಒಂದು 10 ನಿಮಿಷ ಆಗಿದೆ. ಈ ಹಂತದಲ್ಲಿ ಚೆನ್ನಾಗಿ ಕರಗಿರುವಂಥ ಬೆಲ್ಲದ ನೀರನ್ನು ಈ ಥರ ಫಿಲ್ಟರ್ ಸಹಾಯದಿಂದ ನೀವು ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ ಬೆಲ್ಲದಲ್ಲಿರುವಂಥ ಗಲೀಜು ಇರುತ್ತಲ್ಲ, ಅದು ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಈಗ ಆ ನೀರು ಹಾಕಿದ ತಕ್ಷಣ ನೀಟಾಗಿ ಮಿಕ್ಸ್ ಮಾಡ್ಕೊಡ್ಬೇಕು. ಅದೇನು ಗಂಟಾಗಲ್ಲ ಎಂಥದ್ದಿಲ್ಲ, ಮಿಕ್ಸ್ ಮಾಡ್ಕೋಬೇಕಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು ಒಂದು 2 ನಿಮಿಷ. ಈಗ ನಾವು ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಇರುತ್ತಲ್ಲ, ಅದನ್ನು ನೀರಲ್ಲಿ ಕಲಿಸ್ಬಿಟ್ಟು ಹಾಕಬೇಕು. ಇದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಬೇಗ ಹಲ್ವ ಗಟ್ಟಿ ಬರುತ್ತೆ. ಇಲ್ಲಿ ನಾವು ಸಕ್ಕರೆ ಕೂಡ ಇದಕ್ಕೆ ಬಳಸಿ ಮಾಡ್ಬೋದು. ಎಲ್ಲರೂ ಸಾಮಾನ್ಯ ಸಕ್ಕರೆನೇ ಬಳಸ್ತಾರೆ, ಆದರೆ ನಾನು ಇದಕ್ಕೆ ಬೆಲ್ಲ ಬಳಸಿ ಮಾಡಿದ್ದೀನಿ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಬೆಲ್ಲದಲ್ಲಿ, ಮತ್ತು ಹೆಲ್ತಿ ಕೂಡ ಹೌದು. ಸಕ್ಕರೆನ ಬಳಸಿ ಇಷ್ಟೊಂದು ಹೆಲ್ತಿಯಾಗಿರೋಂಥ ಹಲಸಿನ ಹಣ್ಣನ್ನ ಅನ್ಹೆಲ್ತಿ ಮಾಡ್ಕೊಂಡು ತಿನ್ನೋ ಬದಲು ಹೆಲ್ತಿಯಾಗೇ ತಿನ್ನಬೇಕು ಅಂತ ನಾನು ಬೆಲ್ಲನ ಬಳಸಿದ್ದೀನಿ. ಇದು ಚೆನ್ನಾಗಿ ಕುದೀತಾ ಕುದೀತಾ ಗಟ್ಟಿ ಅನಿಸಿದಾಗ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕಾಗುತ್ತೆ. ಇಲ್ಲಿ ನಾನು 1 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಮತ್ತೆ 1 ನಿಮಿಷ ಕುದಿಸ್ಕೊಂಡಿದ್ದೀನಿ. ಮತ್ತೆ ಅದು ಗಟ್ಟಿ ಅನಿಸಿದಾಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಕುದಿಸ್ಕೊಳ್ತಿದ್ದೀನಿ. ಇದೇ ರೀತಿ ಕೈ ಆಡಿಸ್ತಾ ಅದನ್ನು ತಿರುಗಿಸ್ಕೊಳ್ತಾನೆ ಇರಬೇಕು. ಈ ಹಲಸಿನಹಣ್ಣು ಎಷ್ಟು ಪ್ರಯೋಜನಕಾರಿ ಅಂದರೆ ಈ ಸೀಸನ್ ಬಂದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಹಲಸಿನಹಣ್ಣು ತೊಗೊಂಬಂದು ತಿನ್ನಿ. ಇದನ್ನು ಹೆಚ್ಚು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಉತ್ತಮ ಆಗುತ್ತೆ, ಕ್ಯಾನ್ಸರ್ ಅಂತ ರೋಗಗಳು ಬರೋದನ್ನು ತಡೆಯುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇರೋರ್ಗೂ ಕೂಡ ತುಂಬಾ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ, ಕಣ್ಣಿನ ದೃಷ್ಟಿನ ಜಾಸ್ತಿ ಮಾಡುತ್ತೆ. ಇನ್ನು ತುಂಬಾ ಪ್ರಯೋಜನಗಳಿವೆ. ಈಗ 1 ಸ್ಪೂನ್ ಏಲಕ್ಕಿ ಪೌಡ್ರನ್ನ ಹಾಕಿದ್ದೀನಿ. ಇಲ್ಲಿ ಗೋಡಂಬಿನ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೊಂದು 2 ನಿಮಿಷ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಗೋಡಂಬಿನ ಹಾಕಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಈಗ ಕೊನೆಯದಾಗಿ ಒಂದು 2 ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ್ರೆ ಹಲ್ವಾ ರೆಡಿ ಆಗುತ್ತೆ. ಈ ಹಲ್ವಾ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರೋಂಥ ಟೇಸ್ಟ್ ಇರುತ್ತೆ. ನೀವೇ ತಿನ್ನಿ, ನೀವೇ ಅನ್ಕೋತೀರಾ ಇಷ್ಟು ದಿನ ಯಾಕೆ ಈ ಥರದ್ದೊಂದು ಹಲ್ವಾ ಟ್ರೈ ಮಾಡಿಲ್ಲ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.